ನಮ್ಮ ಕರುನಾಡಿನ ಹೆಮ್ಮೆ ಮೈಸೂರು ದಸರಾ. ದಸರಾ ಅಂದ ಕೂಡಲೇ ನೆನಪಾಗೋದೇ ತಾಯಿ ಚಾಮುಂಡೇಶ್ವರಿ ದೇವಿ. ಅದರ ಜೊತೆ ಜಂಬೂ ಸವಾರಿ. 14 ಬಾರಿ ಚಿನ್ನದ ಅಂಬಾರಿ ಹೊತ್ತು ತಾಯಿ ಚಾಮುಂಡೇಶ್ವರಿಯನ್ನ ಮೆರೆದ ಕರುನಾಡಿನ ಹೆಮ್ಮೆಯ ಆನೆ balarama. ನಿಮ್ಗೇನಾದ್ರೂ ಗೊತ್ತಾ, ಬಲರಾಮನಿಗೆ ಇದ್ದದ್ದು ಒಂದೇ ಕಣ್ಣು. ಬಲರಾಮನಿಗೆ ಇನ್ನೊಂದು ಕಣ್ಣು ಕಾಣುತ್ತಿರಲಿಲ್ಲ. ಕಾಡಿನಲ್ಲಿ ಪುಂಡ ಪೋಕುರಿಯಾಗಿ ಅಲಿಯುತ್ತಿದ್ದ ಬಲರಾಮನನ್ನ ಹೇಗೆ ಮೈಸೂರು ಅಂಬಾರಿ ಹೊರುವಂತೆ ಮಾಡಿದ್ದರು? ಕಾಡಾನೆಯಾಗಿದ್ದ ಒಂಟಿ ಸಲಗ ಸಾಧು ಸ್ವಭಾವದವನಾಗಿತ್ತು ಹೇಗೆ? ಒಂದೇ ಒಂದು ಅಚಾತುರ್ಯದಿಂದ ಅರ್ಜುನನಂತೆ balarama ಹೇಗೆ ಪ್ರಾಣ ಬಿಟ್ಟ ಎಂದೆಲ್ಲ ಈ ಸ್ಟೋರಿಯಲ್ಲಿ ನೋಡೋಣ ಬನ್ನಿ. ಕಾಡಾನೆಯಾಗಿ ತಿರುಗುತ್ತಿದ್ದ ಬಲರಾಮನನ್ನ ಸೆರೆ ಹಿಡಿದದ್ದು 1978ರಲ್ಲಿ. ಅದಕ್ಕೂ ಮುನ್ನ balarama ನಾನು ಯಾವ ಡಾನ್ಗೂ ಕಮ್ಮಿ ಇಲ್ಲ ಎನ್ನುವಂತೆ ತುಂಟನಾಗಿದ್ದ. ರೈತರ ತೋಟ ಹೊಲಗದ್ದೆ ನುಗ್ಗಿ ಅಲ್ಲಿರುವ ಬೆಳೆಗಳನ್ನ ಹಾನಿ ಮಾಡುತ್ತಿದ್ದ. ಹೀಗಾಗಿ ಆತನನ್ನ 1978ರಲ್ಲಿ ಕೊಡಗು ಜಿಲ್ಲೆಯ ಕಟ್ಟೆಪುರ ಅರಣ್ಯದಲ್ಲಿ ಸೆರೆ ಹಿಡಿಯುತ್ತಾರೆ ಹಾಗೂ ಬಲರಾಮನನ್ನ ಮತ್ತಿಗೋಡು ಆನೆ ಶಿಬಿರಕ್ಕೆ ಸೇರಿಸಲಾಯಿತು. ಈ ಶಿಬಿರದಲ್ಲಿ ಪಳಗುತ್ತಾ ತುಂಟ balarama ಸಾಧು ಸ್ವಭಾವದವನಾಗಿ ಮಾರ್ಪಾಡಾಗುತ್ತಾನೆ. ಈತ ಸೌಮ್ಯ ಸ್ವಭಾವದವನಾಗಿ ಮಾರ್ಪಾಡಾಗಿದ್ದನ್ನ ಕಂಡು ಈತನನ್ನ ಮೈಸೂರು ದಸರಾ ಜಂಬೂ ಸವಾರಿಗೆ ಆಯ್ಕೆ ಮಾಡಲಾಗುತ್ತದೆ. ಬಲರಾಮನ ಬಗ್ಗೆ ಇರುವ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಬಲರಾಮನಿಗೆ ಒಂದು ಕಣ್ಣು ಮಾತ್ರ ಕಾಣಿಸುತ್ತಿತ್ತು. 1956ರಲ್ಲಿ ಜನಿಸಿದ balarama ಹುಟ್ಟುವಾಗ ಕುರುಡ ಅಲ್ಲ. ಆದರೆ ಆತ ಕಾಡಾನೆಯಾಗಿರುವಾಗ ಇತರ ಆನೆಗಳೊಂದಿಗೆ ಕಿತ್ತಾಡುತ್ತಿದ್ದ ಸಮಯದಲ್ಲಿ ಎದುರಾಳಿಯಾಗಿದ್ದ ಆನೆಯ ಕೋರೆಯು ಈತನ ಕಣ್ಣಿಗೆ ಚುಚ್ಚಿದ ಪರಿಣಾಮ ಆತ ಒಂದು ಕಣ್ಣನ್ನ ಕಳೆದುಕೊಳ್ಳಬೇಕಾಯಿತು. ಬಲಶಾಲಿಯಾಗಿದ್ದ ಬಲರಾಮನನ್ನ ಇತರ ಪುಂಡಾನೆಗಳನ್ನ ಸೆರೆ ಹಿಡಿಯಲು ಮತ್ತು ಪಳಗಿಸಲು ಎಕ್ಸ್ಪರ್ಟ್ ಆಗಿದ್ದ. 2.70 ಮೀಟರ್ ಎತ್ತರ, 3.77 ಮೀಟರ್ ಉದ್ದ ಹೊಂದಿದ್ದ ಬಲರಾಮನನ್ನ ಮೊದಲ ಬಾರಿಗೆ ಅಂದರೆ 1999ರಲ್ಲಿ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿ ಹೊರುವ ಮೂಲಕ ಎಲ್ಲರ ಕಣ್ಮನ ಸೆಳೆದಿದ್ದ. ಅಲ್ಲಿಂದ 2011ರವರೆಗೂ ನಿರಂತರವಾಗಿ ಮೈಸೂರು ದಸರಾ ಸಮಯದಲ್ಲಿ ತಾಯಿ ಚಾಮುಂಡಿಯನ್ನ ಬೆನ್ನ ಮೇಲೆ ಹೊತ್ತು ಊರೆಲ್ಲ ಮೆರೆಸುತ್ತಿದ್ದ. ಹಾಗೂ 2012ರಲ್ಲಿ ಅಂಬಾರಿ ಹೊರುವ ಜವಾಬ್ದಾರಿಯಿಂದ balarama ನಿವೃತ್ತಿಗೊಳ್ಳುತ್ತಾನೆ.
ನಂತರ ಸುಮಾರು 13 ವರ್ಷಗಳ ಕಾಲ ಅಂಬಾರಿ ಹೊತ್ತ balarama ಬಳಿಕ ದಸರಾದಲ್ಲಿ ನಿಶಾನೆ ಆನೆಯಾಗಿ ಹಾಗೂ ಪಟ್ಟದ ಆನೆಯಾಗಿ ಹೀಗೆ ಸುಮಾರು 2.5 ದಶಕಗಳ ಕಾಲ ದಸರಾದಲ್ಲಿ ಪಾಲ್ಗೊಳ್ಳುತ್ತಾನೆ. ಒಂದು ದಿನ balarama ಹುಣಸೂರು ತಾಲೂಕಿಗೆ ಒಳಪಡುವ ಭೀಮನಕಟ್ಟೆ ಆನೆ ಶಿಬಿರದಲ್ಲಿ ಪಾಲನೆ ಮಾಡುತ್ತಿದ್ದ ಸಂದರ್ಭದಲ್ಲಿ 2022ರ ಡಿಸೆಂಬರ್ 14ರಂದು ಮೇಯಲು ಬಿಟ್ಟಿದ್ದ ವೇಳೆ ಶಿಬಿರ ಬಳಿಯ ಹೊಲದ ಕಡೆಗೆ balarama ಹೋಗಿದ್ದ. ಈ ವೇಳೆ ಕಾಡಾನೆಯ ಅಟ್ಟುಲಿಗೆ ಕಾವಲು ಕಾಯುತ್ತಿದ್ದ ಹೊಲದ ಮಾಲೀಕ ಬಲರಾಮನನ್ನ ಕಾಡಾನೆ ಎಂದು ಭಾವಿಸಿ ಅವನ ಮೇಲೆ ಗುಂಡು ಹಾರಿಸಿದ್ದರು. ಇದರ ಪರಿಣಾಮ ಸುಮಾರು 45 ಚೆರ್ರಿಗಳು ಅಂದ್ರೆ ಚಿಲ್ಲುಗಳು ಬಲರಾಮನ ಮೈಗೆ ತಾಕಿದ್ದವು. ಹೀಗಾಗಿ balarama ಅಸ್ವಸ್ಥಗೊಂಡಿದ್ದ. ಅಲ್ಲಿಂದ ಬಲರಾಮನನ್ನ ಆನೆ ಶಿಬಿರಕ್ಕೆ ಕರೆತಂದು ಚಿಕಿತ್ಸೆ ನೀಡಲಾಯಿತು. ವೈದ್ಯರಾದ ಡಾಕ್ಟರ್ ರಮೇಶ್ ಅವರು ಮೆಟಲ್ ಡಿಟೆಕ್ಟರ್ ಬಳಸಿ ದೇಹದಿಂದ ಚೆರ್ರಿಯನ್ನ ತೆಗೆದು ಗಾಯ ನಂಜಾಗದಂತೆ ಚಿಕಿತ್ಸೆ ನೀಡಿದ್ದರು. balarama ಗುಣಮುಖನಾಗುತ್ತಾನೆ. 67 ವರ್ಷ ವಯಸ್ಸಾಗಿದ್ದ ಬಲರಾಮನಿಗೆ ವಯೋಸಹಜ ಕಾಯಿಲೆಗಳು ಕಾಣಿಸಿಕೊಳ್ಳತೊಡಗಿತು. ಅಷ್ಟೇ ಅಲ್ಲದೆ ಆತನ ಬಾಯಿಯಲ್ಲಿ ಹುಣ್ಣಾಗಿ ಆತನಿಗೆ ಆಹಾರ ತಿನ್ನಲು ಕೂಡ ಸರಿಯಾಗಿ ಆಗುತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ಹುಣ್ಣಿನ ನೋವು ಹೆಚ್ಚಾಗತೊಡಗಿತು. ಅಷ್ಟೇ ಅಲ್ಲದೆ ದಿನದಿಂದ ದಿನಕ್ಕೆ ಒಂದು ತುತ್ತು ಕೂಡ ತಿನ್ನಲಾಗದೆ balarama ನರಳತೊಡಗಿದ. ನಂತರ 2023ರ ಮೇ 7ರಂದು balarama ಇಹಲೋಕ ತ್ಯಜಿಸುತ್ತಾನೆ. ರಾಜಗಾಂಭೀರ್ಯದಿಂದ ಅಂಬಾರಿ ಹೊತ್ತು ಮೆರೆಯುತ್ತಿದ್ದ balarama ಇಂದು ಈ ಭೂಮಿಯ ಮೇಲೆ ಇರದಿರಬಹುದು. ಆದರೆ ಆತನ ಮೇಲಿರುವ ಪ್ರೀತಿ ಮಾತ್ರ ಎಂದಿಗೂ ಕನ್ನಡಿಗರ ಮನದಲ್ಲಿ ಸದಾ ಇರುತ್ತದೆ. ನೀವು ಕೂಡ ಬಲರಾಮನ ಅಭಿಮಾನಿಯಾಗಿದ್ದರೆ ಜೈ balarama ಎಂದು ಕಮೆಂಟ್ ಮಾಡಿ.